ಸೋತು ಬಂದೆನು ಗುರುವೇ ನಿನ್ನ ಬಳಿಗೆ, ಸೋತ ಜೀವವನಾತುಕೋ ಒಂದು ಘಳಿಗೆ. ಸೋತು ಬಂದೆನು ಗುರುವೇ ನಿನ್ನ ಬಳಿಗೆ, ಸೋತ ಜೀವವನಾತುಕೋ ಒಂದು ಘಳಿಗೆ, ಸೋತ ಜೀವವನಾತುಕೋ ಒಂದು ಘಳಿಗೆ. ಅರಿಯ ಹಿರಿ ಸರಳು ಮರು ಮೊನೆಗೊಂಡ ಗಾಯದಲೆ ಸುರಿಯುತ್ತಿದೆ ತೊರೆಯಂತೆ ಬಿಸಿ ನೆತ್ತರು. ಅರಿಯ ಹಿರಿ ಸರಳು ಮರು ಮೊನೆಗೊಂಡ ಗಾಯದಲೆ ಸುರಿಯುತ್ತಿದೆ ತೊರೆಯಂತೆ ಬಿಸಿ ನೆತ್ತರು. ಗಿರುಗಿರನೆ ಗಾಳಿಯಲಿ ತಿರುಗುತಿಹ ಸರಳಗರಿ, ಗಿರುಗಿರನೆ ಗಾಳಿಯಲಿ ತಿರುಗುತಿಹ ಸರಳಗರಿ, ಪೊರೆಯುತ್ತಿಹುದೆದೆಯಲ್ಲಿ ಉರಿ ಹೊತ್ತಿಸಿ, ಪೊರೆಯುತ್ತಿಹುದೆದೆಯಲ್ಲಿ ಉರಿ ಹೊತ್ತಿಸಿ. ಸೋತು ಬಂದೆನು ಗುರುವೇ ನಿನ್ನ ಬಳಿಗೆ, ಸೋತ ಜೀವವನಾತುಕೋ ಒಂದು ಘಳಿಗೆ. ಎತ್ತ ನೋಡಿದರೆ ನಗೆ ಆಶ್ರಯವೇ ತೋರದಿದೆ, ಇತ್ತು ಕೃಪೆಯ ಆಶ್ರಮದಿ ತಾವ ನೆನಗೆ. ಎತ್ತ ನೋಡಿದರೆ ನಗೆ ಆಶ್ರಯವೇ ತೋರದಿದೆ, ಇತ್ತು ಕೃಪೆಯ ಆಶ್ರಮದಿ ತಾವ ನೆನಗೆ. ಹೆತ್ತ ಕಂದನ ಬಗೆಯ ಹೊತ್ತದು ಗುಡವಾರಿಸಿ, ಹೆತ್ತ ಕಂದನ ಬಗೆಯ ಹೊತ್ತದು ಗೂಡವಾರಿಸಿ, ಮತ್ತೆ ನನ್ನನು ಕಳುಹೋ ರಣರಂಗಕ್ಕೆ, ಮತ್ತೆ ನನ್ನನು ಕಳುಹೋ ರಣರಂಗಕ್ಕೆ. ಸೋತು ಬಂದೆನು ಗುರುವೇ ನಿನ್ನ ಬಳಿಗೆ, ಸೋತ ಜೀವವನಾತುಕೋ ಒಂದು ಘಳಿಗೆ.
ಗೌರವರಣಾಂಗಣದಿ ಅಳುಕಿ ಬಂದವನಲ್ಲ, ಪೌರುಷವೀನತೆಯ ಪಾಪಿಯಲ್ಲ. ಗೌರವರಣಾಂಗಣದಿ ಅಳುಕಿ ಬಂದವನಲ್ಲ, ಪೌರುಷವೀನತೆಯ ಪಾಪಿಯಲ್ಲ. ಘೋರ ಸಂಗ್ರಾಮದಿ ಬಿಡುತ್ತೆ ಬೇಡುವನಲ್ಲ, ಘೋರ ಸಂಗ್ರಾಮದಿ ಬಿಡುತ್ತೆ ಬೇಡುವನಲ್ಲ, ವೈರಿಯನು ಗೆಲ್ಲದೈ ತರುವನಲ್ಲ, ವೈರಿಯನು ಗೆಲ್ಲದೈ ತರುವನಲ್ಲ. ಸೋತು ಬಂದೆನು ಗುರುವೇ ನಿನ್ನ ಬಳಿಗೆ, ಸೋತ ಜೀವವನಾತುಕೋ ಒಂದು ಗಳಿಗೆ. ಸೋತು ಬಂದೆನು ಗುರುವೇ ನಿನ್ನ ಬಳಿಗೆ, ಸೋತ ಜೀವವನಾತುಕೋ ಒಂದು ಘಳಿಗೆ, ಸೋತ ಜೀವವನಾತುಕೋ ಒಂದು ಘಳಿಗೆ.